ಕುರಿಗಳು ತುಂಬ ಅಂದರೆ ತುಂಬಾ ಮುದ್ದಾಗಿದೆ, ತುಂಬ ಕ್ವಾಲಿಟಿಯುತವಾಗಿದೆ. ನೋಡೋದಕ್ಕೆ ತುಂಬ ಒಳ್ಳೆ ಹಬ್ಬ ಬೀಸ, ಒಳ್ಳೆ ಕಾಲೆತ್ತರ, ಒಳ್ಳೆ ಬಣ್ಣ, ಒಳ್ಳೆ ಥರನಾದಂಥ ಬೆಳವಣಿಗೆ ಹೊಂದಿದಂಥ ತೆನೆ ಕುರಿಗಳಾಗಿದೆ. ಸೊ ನೋಡ್ಬೋದು ಬಯಲಲ್ಲಿ ಮೇಯಿಸುವಂಥ ಕುರಿಗಳು. ಸೊ ಈ ಕುರಿಗಳ ಬಗ್ಗೆ ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಸೊ ಪೂರ್ತಿ ವಿಡಿಯೋನ ಇವತ್ತು ನೀವೆಲ್ಲರೂ ಕೂಡ ನೋಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. Thank you. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದು ಒಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಿದ್ದೀರೋ ಅಂಥವ್ರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಒಂದು ಕುರಿಗೆ ಲೈಕ್ ಕೊಟ್ಟರೆ ತುಂಬ ಖುಷಿ ಆಗತ್ತೆ ಅಂತ ಹೇಳ್ತಾ ನಾನು ನನ್ನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ವಿಡಿಯೋನ ಸಾಧ್ಯವಾದರೆ ಸ್ವಲ್ಪ ಶೇರ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅನ್ನೋದೇ ನನ್ನ ವಿಡಿಯೋದ ಮೂಲ ಉದ್ದೇಶ ಆಗಿರುತ್ತೆ. ಯಾಕಂದರೆ ನನ್ನ ಹತ್ರ ಸುಮಾರು ಜನ ಮ ಟಗರು ಮೇಕೆ ತಗೋತಿರ್ತಾರೆ. ಅದರಲ್ಲೂ ಕೆಲವು ಜನ ಇತ್ತೀಚೆಗೆ ಅಮೀನಗಡ ಎಳಗ ಕುರಿಗಳನ್ನ ಕೊಡಿ ಅಂತ ಕೆಲವ್ರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ. ಅದು ಯಾವ ಕಾರಣಕ್ಕಂದರೆ, ಇದು ಎನ್ ಎಲ್ ಎಮ್ ಸ್ಕೀಮ್ ಏನಿದೆಯಲ್ಲ, ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇದೆಯಲ್ಲ, ಈ ಸಬ್ಸಿಡಿ ಸ್ವಲ್ಪ ಜನಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕಿದೆ, ಅದರ ಸೌಲಭ್ಯ ಸುಮಾರು ಜನಕ್ಕೆ ದೊರಕಿದೆ ಅನ್ನೋದೇ ನನ್ನ ಒಂದು ವೈಯಕ್ತಿಕ ವಿಚಾರ. ಸೊ ಹಾಗಾಗಿ ನನ್ನ ಹತ್ರ ತುಂಬ ಜನ ಫೋನ್ ಮಾಡ್ತೀರಾ, ತುಂಬ ಜನ ಮಾತಾಡ್ತೀರಾ, ಎಳಗ ಕುರಿಗಳು ಬೇಕು ಸರ್, ತೆನೆ ಕುರಿಗಳು, ಗರ್ಭ ಧರಿಸಿರೋದು, ಪ್ರೆಗ್ನೆನ್ಸಿ ಇರೋದು, ಫಲ ಆಗಿರೋದು, ಸೊ ಈ ಥರ ಕುರಿಗಳು ಬೇಕು ಸರ್, ಎಳಗ ಕುರಿಗಳು ಏನು ರೇಟ್ ಆಗಿರುತ್ತೆ, ಜೊತೆಗೆ ಮರಿ ಕುರಿಗಳಾದರೆ ಅಂದರೆ ಮರಿ ಮತ್ತು ತಾಯಿ ಜೊತೆಗೆ ಸೇರಿ ಎಷ್ಟಾಗುತ್ತೆ ಅಂತ ತುಂಬ ಜನ ಕೇಳಿರ್ತೀರ. ಇತ್ತೀಚೆಗಷ್ಟೇ ಮೊನ್ನೆ ಮೊನ್ನೆ ದಿನ ಮಂಗಳವಾರ ಶ್ರೀನಿವಾಸ್ ಅನ್ನೋರಿಗೆ I D ಹಳ್ಳಿ ಅವರಿಗೆ ನಾನು ಈಗಾಗಲೇ ಒಂದು ಮೂರು ಬ್ಯಾಚನ್ನು ನಾನು ಕುರಿಗಳನ್ನ ಕೊಟ್ಟಿದ್ದೇನೆ. ಮೊನ್ನೆ ರೀಸೆಂಟಾಗಿ ಮೂರನೇ ಬ್ಯಾಚು ಇಪ್ಪತ್ತು ತೆನೆ ಕುರಿಗಳು ಪ್ಲಸ್ ಐದು ಮರಿಗಳನ್ನ ಸೇರಿಸಿ ಕೊಟ್ಟಿದ್ದೆ. ಸೊ ಚೆನ್ನಾಗಿರೋ ಕುರಿಗಳು ತುಂಬ ಜನ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ಫೇಸ್ಬುಕ್ಕಿಂದ ಅಂತೂ ತುಂಬ ಜನ ನೋಡಿ ನನಗೆ ಕಾಲ್ ಮಾಡಿದ್ದಾರೆ. ಯೂಟ್ಯೂಬ್ಗಿಂತ ಜಾಸ್ತಿ ಜನ ನನಗೆ ಫೇಸ್ಬುಕ್ಕಲ್ಲಿ ನೋಡ್ತಾರೆ. ಸೊ ನೋಡಿ ನಂಗೆ ಫೋನ್ ಮಾಡಿದರು, ಬ್ರದರ್ ನೀನು ಆ ಕುರಿಗಳನ್ನ ಕೊಟ್ಟಿದ್ದೀಯಲ್ಲ, ಏನು ರೇಟ್ ಬ್ರದರ್ ಅಂತ ಫೋನ್ ಮಾಡಿ ಮಾತಾಡಿದ್ದೀರಾ. ಸೊ ತುಂಬ ಜನಕ್ಕೆ ಆ ಥರ ಕುರಿಗಳನ್ನ ನನ್ನ ಹತ್ರ ಬೇಡಿಕೆ ಇಟ್ಟಿದ್ದೀರಾ. ಸೊ ನಾನು ಕೂಡ ಆ ಥರ ಕುರಿಗಳನ್ನ ಕಳಿಸ್ಕೊಡ್ತೀನಿ. ಇಲ್ಲೂ ಕೂಡ ನೋಡ್ಬೋದು, ಒಂದು ಇಪ್ಪತ್ತು ಕುರಿಗಳಿದೆ. ಈ ವ್ಯವಹಾರ ಯಾರಿಗೂ ಕೊಡಬೇಕಿತ್ತು, ಕಾರಣಾಂತರಗಳಿಂದ ಈ ವ್ಯವಹಾರ ಮಿಸ್ ಆಗಿ ಇನ್ಯಾರಿಗೋ ಹೋಗ್ಬಿಡ್ತು. ಸೊ ಇದು ಕೊಡೋದಕ್ಕೆ ಆಗಲಿಲ್ಲ. ಸೊ ಈ ಕುರಿನ ನಾನು ನಮ್ಮ ಶ್ರೀನಿವಾಸ್ ಸರ್ಗೆ ಕೊಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಅದು ವ್ಯವಹಾರ ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಇದು ಅಮೌಂಟಲ್ಲಿ ಯಾವುದೇ ಥರ ಪ್ರೈಸಲ್ಲಿ ಹೆಚ್ಚು ಕಡಿಮೆ ವ್ಯವಹಾರ ಆಗಿ ಇದನ್ನು ಬೇರೆ ಕಡೆಗೆ ಈ ಮರಿ ಕುರಿಗಳು ಮಾರಾಟ ಆಗ್ಬಿಡ್ತು. ಇವು ಕೂಡ ತುಂಬ ಜೋರಾಗಿರೋ ಕುರಿಗಳು. ಬಟ್ ಈ ಕುರಿಗಳು ನಿಮಗೆ ನೋಡೋದಕ್ಕೆ ಫುಲ್ ಅಂದರೆ ಫುಲ್ ವೈಟ್ ಮತ್ತು ಯಾವುದೇ ಥರನಾದ ಪ್ಯಾಚಸ್ ಇಲ್ಲ. ಒಂದೇ ಒಂದು ತಲೆ ಮೇಲೆ ಬ್ಲ್ಯಾಕ್ ಇದೆ, ಅದು ಬಿಟ್ಟು ಎಲ್ಲ ವೈಟ್ ಅಂತ ಕಾಣಿಸುತ್ತೆ. ಈ ಕುರಿಗಳು ನೋಡೋದಕ್ಕೆ ತುಂಬ ಮುದ್ದಾಗಿದೆ. ಬಟ್ ಇನ್ನೂ ವಾಶ್ ಮಾಡಿಲ್ಲ. ವಾಶ್ ಮಾಡಿದರೆ ಇನ್ನೂ ಈ ಕುರಿಗಳ ಪಳ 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 ಅಂತ ಚಿಕ್ಕೆ ಥರ ಹೊಳೆಯುತ್ತೆ. ಅಂಥ ಕುರಿಗಳು ಅಂಥ ಕುರಿಗಳನ್ನ ನಾನು ತುಂಬ ಸಂಖ್ಯೆಯಲ್ಲಿ ಕೊಡ್ತಾ ಇದ್ದೇನೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಬೋದು. ಈ ಥರ ತೆನೆ ಕುರಿಗಳಿಗೆ ಏನು ರೇಟ್ ಕೊಡ್ತೀರಾ ಸರ್ ಅಂತ ನೀವು ಯಾರಾದರೂ ನನಗೆ ಕಾಮೆಂಟ್ ಮಾಡಿ ಕೇಳಿದ್ರೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಕುರಿಗಳ ರೇಟು ಹದಿನಾಲ್ಕು ಸಾವಿರದಿಂದ ಹಿಡ್ಕೊಂಡು ಹದಿನಾರು ಸಾವಿರ ಗಂಟ ಇರುತ್ತೆ. ಸೊ ಜಾಸ್ತಿ ಆದರೆ ನೀವು ತೊಗೊಳ್ಳೋದು ಬೇಡ, ಯಾಕಂದರೆ ನಿಮಗೂ ಜಾಸ್ತಿ ಆದರೆ ನೀವು ತೊಗೊಂಡು ಸಾಕಿ ಸಲುಹಿ ಮಾಡೋದು ಅಷ್ಟೇ ಇದೆ. ಸೊ ಇಂಟ್ರೆಸ್ಟ್ ಆದರೆ ತೊಗೋಬೋದು. ಈ ಥರ ಕುರಿಗಳು, ಜೋರಾಗಿರೋ ಕುರಿಗಳು ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ ತನಕ ಇರುತ್ತೆ. ಕಡಿಮೆ ಅಂದರೆ ಹದಿಮೂರುವರೆ ಸಾವಿರ ಇರುತ್ತೆ. ಬಟ್ ಈ ಥರ ಕುರಿಗಳು ಬರೋದಿಲ್ಲ. ಸೊ ಇದಕ್ಕೆ ಚೆನ್ನಾಗಿರೋ ಮರಿ ಕುರಿಗಳಂದರೆ ಹದಿನೇಳುವರೆಯಿಂದ ಹದಿನೆಂಟುವರೆ ಸಾವಿರ ಆಗುತ್ತೆ. ಅದು ಹದಿನೈದು ದಿನ ತಿಂಗಳು ಮರಿ, ಇಪ್ಪತ್ತು ದಿನ ಮರಿ, ಎರಡು ಎರಡು ತಿಂಗಳು ಮರಿಗಳೆಲ್ಲ ಕಾಲಲ್ಲಿ ಬಂದಿರ್ತವೆ, ಜೊತೆಗೆ ಬಂದಿರ್ತವೆ. ಸೊ ಯಾರಿಗಾದರೂ ಅವಶ್ಯಕತೆ ಬಿದ್ದರೆ ಕಾಲ್ ಮಾಡ್ಬೋದು. ಎನ್ ಎಲ್ ಎಮ್ ಸ್ಕೀಮ್ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ರೈತರಾಗಿರ್ಬೋದು, ಕಾಲ್ ಮಾಡಿ. ಹೆಚ್ಚು ಕಡಿಮೆ ಕಳಿಸ್ಕೊಡ್ತೀನಿ. ಸೊ ಈ ವಾರ ಕೂಡ ನಾನು ಕಳಿಸ್ಕೊಡುವಂಥ ಕೆಲವೊಂದು ಬಕ್ರೀದ್ಗೋಸ್ಕರ ಮರಿಗಳು ಕೂಡ ನನ್ನ ಹತ್ರ ಬಾಕಿ ಉಳಿದಿದೆ, ಅದನ್ನು ಕಳಿಸ್ಕೊಡ್ತೀನಿ. ಅದರ ಜೊತೆ ಜೊತೆಗೆ ಕೊಳ್ಳೇಗಾಲದ ಒಂದು ಫಾರ್ಮ್ಗೆ ನಾನು ಮ ಕುರಿಗಳನ್ನ ತೊಗೊಂಡು ಬರ್ತೀನಿ ಒಂದು ಎಂಟು ದಿನದಲ್ಲಿ ಅಂತ ನಿಮಗೆ ನಾನು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ ಒಂದು ದಿನ ಮೊನ್ನೆ ಇತ್ತೀಚೆಗೆ. ಸೊ ಅದನ್ನು ನೋಡಿ ಸುಮಾರು ಜನ ಫೋನ್ ಮಾಡಿದ್ದೀರಾ, ಕೊಳ್ಳೇಗಾಲಕ್ಕೆ ನನಗೂ ಕೊ ಕುರಿಗಳನ್ನ ಕೊಡ್ತೀರಾ ಸರ್ ಅಂತ ಫೋನ್ ಮಾಡಿದ್ದೀರಾ. ಸೊ ಕೊಡೋದಕ್ಕೆ ಇರ್ತೀನಿ, ಕೊಟ್ಟೇ ಕೊಡ್ತೀನಿ. ಬಟ್ ನಾನು ನಿಮಗೆ ಒಂದು ಕ್ಲಾರಿಫೈ ಮಾಡೋದೇನೆಂದರೆ, ಅಲ್ಲಿ ಬರೋ ಟೈಮಲ್ಲಿ ನಾನು ಯಾವುದೇ ರೀತಿ ಗಂಡು ಮರಿಗಳನ್ನ ಅಂದರೆ ಗಂಡು ಟಗರುಗಳನ್ನ ತೊಗೊಂಡು ಬರೋದಿಲ್ಲ. ನಾನು ಕೊಡ್ತಾ ಇರೋದು ಒಂದೂರ ಅರವತ್ತು ಪ್ಲಸ್ ಕುರಿಗಳನ್ನೇ ಕೊಡ್ತಾ ಇರೋದು. ಅವೆಲ್ಲ ತೆನೆ ಆಗಿರೋದು, ಪ್ರೆಗ್ನೆಂಟ್ ಆಗಿರೋದು, ಇನ್ನು ಕೆಲವು ಪ್ರೆಗ್ನೆನ್ಸಿಗೆ ಬಂದಂಥವು, ಸೊ ಎಳಗಬ್ಬ ಇರುವಂಥ ಕುರಿಗಳನ್ನ ಕೊಡೋದು ಒಂದು ದೊಡ್ಡ ವ್ಯವಹಾರ ಇದೆ. ಸೊ ಅಂದುಕೊಂಡಂತೆ ಎಲ್ಲ ನಿರರ್ಗಳವಾಗಿ ನಡೆದರೆ ಇದೇ ಒಂದು ಮೂರ್ನಾಲ್ಕು ದಿನದಲ್ಲಿ ನಾನು ಕೊಳ್ಳೇಗಾಲಕ್ಕೆ ಹತ್ತಿರ, ಕೊಳ್ಳೇಗಾಲ ಅಂದ್ಕೊಳ್ಳಿ, ಕೊಳ್ಳೇಗಾಲ ಬಸ್ ಸ್ಟಾಪಿಗೆ ಬಂದು ಫೋನ್ ಮಾಡಿದರೆ ಅವ್ರು ನನ್ನ ಕರ್ಕೊಂಡು ಹೋಗ್ತಾರಂತೆ. ಒಂದು ಫಾರ್ಮ್ಗೆ ನಾನು ಈ ಥರ ಕುರಿಗಳನ್ನು ಕೊಡುವಂಥ ಒಂದು ವ್ಯವಹಾರ ಇದೆ. ಸೊ ಅಂದುಕೊಂಡಂತೆ ಸಕ್ಸಸ್ ಆದರೆ ಸೊ ಬಂದೇ ಬರ್ತೀನಿ. ಸಕ್ಸಸ್ ಅನ್ನೋದಕ್ಕೆ ಏನಿಲ್ಲ, ಬಟ್ ಅವರು ಈ ಥರ ಡೇಟನ್ನು ಫಿಕ್ಸ್ ಮಾಡಬೇಕು. ನಾನು ಈಗ ಆಲ್ರೆಡಿ ಡೇಟನ್ನು ಫಿಕ್ಸ್ ಮಾಡಿದ್ದೇನೆ, ಅವರು ಕೂಡ ಒಂದು ಡೇಟ್ ಕೊಡ್ತೀವಿ ಅಂದಿದ್ದಾರೆ. ಸೊ ಅವರು ಕೂಡ ಆಲ್ರೆಡಿ ಒಂದು ಮೂರು ದಿನ ಅಂತ ಹೇಳಿದ್ದಾರೆ. ಬಟ್ ಇನ್ನೂ ಸ್ವಲ್ಪ ಕನ್ಫರ್ಮ್ ಮಾಡಬೇಕಾದಂಥ ಬಾಕಿ ಕೆಲಸ ಉಳಿದಿದೆ. ಸೊ ಆ ಅಂದ್ಕೊಂಡಂಗೆ ಆದರೆ ಬಂದೇ ಬರ್ತೀನಿ. ಸೊ ನಿಮಗೂ ಕೂಡ ಈ ಥರ ಕುರಿಗಳಿದ್ದರೆ, ಕುರಿಗಳು ಬೇಕಾದರೆ ನೇರವಾಗಿ ಬಂದು ನೋಡಿ. ಬಟ್ ಅಲ್ಲಿ ಬಂದಂಥ ಟೈಮಲ್ಲಿ ನಿಮ್ಗೆ ಯಾವುದೇ ತೆರನಾದ ಕುರಿಗಳನ್ನ ನಾನು ಕೊಡೋದಿಲ್ಲ. ಬಟ್ ಅದು ಅವರಿಗೆ ಅಂತ ಗಾಡಿ ಸ್ಪೆಷಲಾಗಿ ಬಂದಿರುತ್ತೆ, ಗಾಡಿ ಬಾಡಿಗೆ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬಂದು ಕಾಂಟ್ಯಾಕ್ಟ್ ಮಾಡಿ. Thank you very much. ನಮಸ್ಕಾರ.